Hi hello everyone, welcome back to Suchitra channel. ನಾನಿವತ್ತು ಎಲ್ಲರಿಗೂ ಕೂಡ ತುಂಬಾ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ಇದು ನಿಜವಾಗ್ಲೂ ತುಂಬ ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟಿಪ್ ಏನಂದರೆ, ನಾವು ನಾರ್ಮಲಾಗಿ ತುಪ್ಪವನ್ನು ಒಂದು ದೊಡ್ಡ ಕಂಟೈನರಲ್ಲಿ ಹಾಕಿಸಿ ಮತ್ತು ಡೈಲಿ ಬಳಸೋದಕ್ಕೋಸ್ಕರ ಒಂದು ಚಿಕ್ಕದು ಯಾವುದಾದ್ರೂ ಒಂದು ಬಾಕ್ಸ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀವಿ. ಆದರೆ ಕೆಲವರು ಏನು ಮಾಡ್ತಾರೆ, ಈ ರೀತಿ ದೊಡ್ಡ ಕಂಟೈನರಲ್ಲಿ ಹಾಕಿಟ್ಟು ನಿಮ್ಗೆ ಯಾವಾಗ ತುಪ್ಪ ಬೇಕೋ ಆವಾಗ ಇದನ್ನೇ ಎತ್ಕೊಂಡೋಗಿ ಕಾಯಿಸೋದು ಮತ್ತು ಅದನ್ನೇ ಬಳಸ್ಬಿಟ್ಟು ಹಂಗೆ ಕ್ಲೋಸ್ ಮಾಡೋದು. ನೆಕ್ಸ್ಟ್ ಟೈಮು ಕೂಡ ಇದೇ ಪಾತ್ರೆನೇ ಇಟ್ಕೊಂಡು ಕಾಯಿಸೋದು, ಈ ರೀತಿ ಮಾಡ್ತಿರ್ತೀವಿ. ಇದೇ ತುಪ್ಪವನ್ನು ಪದೇ ಪದೇ ಇದೇ ರೀತಿ ಕಾಯಿಸಿ ಸ್ಟೋರ್ ಮಾಡಿಡೋದ್ರಿಂದ ತುಪ್ಪ ಬೇಗನೆ ಕೆಟ್ಟೋಗುತ್ತೆ. ಅದಕ್ಕೆ ನಿಮ್ಗೆ ಯಾವಾಗ ಬೇಕು ಆವಾಗ ತುಪ್ಪ, ಈಗ ಒಂದು ಸಾರಿಗೋ ಏನಕ್ಕಾದ್ರೂ ಒಂದು ಸ್ಪೂನ್ ತುಪ್ಪ ಬೇಕು ಅಂದ್ಕೊಂಡ್ರೆ ಆ ದೊಡ್ಡ ಕಂಟೈನರ್ನ ಹೋಗಿ ನೀವು ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳೋ ಬದಲು ಈ ರೀತಿ ಒಂದು ಸ್ಪೂನ್ ತಗೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈ ರೀತಿ ಒಂದು ಸ್ಪೂನ್ ತಗೊಂಡು ಆ ಸ್ಪೂನ್ನ ನೋಡಿದ್ರಲ್ಲ, ಈಗ ಸ್ಟೋವ್ ಮೇಲೆ ಜಸ್ಟ್ ಒಂದು ಸೆಕೆಂಡ್ ಹಂಗೆ ಬಿಸಿ ಮಾಡಿದ್ರೆ ಆ ಬಿಸಿ ಇರೋ ತುಪ್ಪ, ಬಿಸಿ ಇರೋ ಸ್ಪೂನ್ನ ತುಪ್ಪದಲ್ಲಿ ಇಟ್ಟ ತಕ್ಷಣ ನೋಡಿರಿ ತುಪ್ಪ ಯಾವ ರೀತಿ ಮೆಲ್ಟ್ ಆಗಿಬಿಡುತ್ತೆ. ಈ ರೀತಿ ನಾವು ತುಪ್ಪವನ್ನು ಬಳಸ್ಕೋಬೋದು. ಏನು ನಿಮಗೆ ದೊಡ್ಡದು ಜಾಸ್ತಿ ತುಪ್ಪ ಬೇಕಂದರೆ ಒಂದು ಸ್ವಲ್ಪ ದೊಡ್ಡ ಸ್ಪೂನ್ ತಗೋಬೇಕು. ಈ ರೀತಿ ಮಾಡೋದ್ರಿಂದ ನಾವು ಈಸಿಯಾಗಿ ತುಪ್ಪವನ್ನು ಬಿಸಿ ಮಾಡ್ಕೊಂಡು ಹಾಕ್ಕೋಬೋದು. ಬಟ್ ಡೈರೆಕ್ಟಾಗಿ ನೀವು ಆ ತುಪ್ಪದ ಇರುವ ಬಾಕ್ಸ್ನೇ ದೊಡ್ಡ ಕಂಟೈನರನ್ನೇ ಹಾಕಿ ಪದೇ ಪದೇ ಅದನ್ನೇ ಬಿಸಿ ಮಾಡಿ ಮತ್ತು ಅದನ್ನೇ ತಿಂತಾಯಿದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಮತ್ತು ಪದೇ ಪದೇ ಕಾಯಿಸಿರೋದ್ರಿಂದ ಬೇಗನೆ ನಮಗೆ ತುಪ್ಪ ಅನ್ನೋದು ಹಾಳಾಗುತ್ತೆ. ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ದೊಡ್ಡ ಸ್ಪೂನೇ ತಗೋಬೋದು. ಈ ರೀತಿ ಮಾಡ್ಕೊಳ್ಳಿ. ಇದರಿಂದ ತುಪ್ಪನೂ ಚೆನ್ನಾಗಿ ತುಂಬ ದಿನದವರೆಗೂ ಫ್ರೆಶ್ ಆಗಿರುತ್ತೆ ಮತ್ತು ನಮಗೆ ಟೈಮು ಕೂಡ ವೇಸ್ಟ್ ಆಗೋಲ್ಲ. ಮತ್ತು ಪದೇ ಪದೇ ನಾವು ಈ ರೀತಿ ಕಾಯಿಸಿ ಆ ತುಪ್ಪವನ್ನು ಹಾಗೆ ಇಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಈಗ ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಏನು ಮಾಡ್ತಾರೆ ಅಂದರೆ, ಅವ್ರ ಬ್ಯಾಗಲ್ಲಿ ಈ ರೀತಿ ಮೈನ್ ಜಿಪ್ ಅಂದರೆ ಫ್ರಂಟಲ್ಲಿ ಈ ರೀತಿ ಜಿಪ್ ಇರುತ್ತಲ್ಲ, ಅದರಲ್ಲಿ ಏನು ಮಾಡಿಬಿಡ್ತಾರೆ ಅಂದರೆ ಸ್ಕೂಲಲ್ಲಿ ಈ ರೀತಿ ಶಾರ್ಪ್ನರಲ್ಲಿ ಪೆನ್ಸಿಲನ್ನು ಶಾರ್ಪ್ ಮಾಡಿ ಅದರಲ್ಲೇ ಹಾಕ್ಬಿಡ್ತಾರೆ. ಈ ರೀತಿ ಹಾಕೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ ಆ ಬ್ಯಾಗ್ ತುಂಬಾ ಗಲೀಜಾಗ್ಬಿಡುತ್ತೆ ಬೇಗ. ಯಾಕಂದರೆ ನಾವು ಶಾರ್ಪ್ ಮಾಡಿದಾಗ ಪೆನ್ಸಿಲಲ್ಲಿ ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಅದೆಲ್ಲ ಸೇರಿಕೊಂಡು ಬ್ಯಾಗ್ ತುಂಬ ಗಲೀಜಾಗುತ್ತೆ. ನಾವು ಈ ಟೈಮಲ್ಲಿ ಬ್ಯಾಗನ್ನ ಪ್ರತಿದಿನ ವಾಶ್ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮು ಹದಿನೈದು ದಿವ್ಸಕ್ಕೊಂದು ಸಲ ಕೂಡ ವಾಶ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ರೀತಿ ಗಲೀಜಾಗಿದ್ದರೆ ನಾವು ಬ್ಯಾಗ್ ಪದೇ ಪದೇ ವಾಶ್ ಮಾಡಬೇಕಾಗುತ್ತೆ. ಅದಕ್ಕೆ ನಾವೇನು ಮಾಡ್ಬೋದು ಅಂದರೆ, ಈ ರೀತಿ ಒಂದು ಸಣ್ಣ ಯಾವುದಾದ್ರೂ ಮನೆಯಲ್ಲಿ ವೇಸ್ಟ್ ಆಗಿರುವ ಪರ್ಸ್ ಇದ್ದರೆ ಅದನ್ನು ನೀವು ಈ ರೀತಿ ಒಂದು ಸೇಫ್ಟಿ ಪಿನ್ನಿಂದ ಒಳಗಡೆ ಈ ರೀತಿ ಹಾಕ್ಬಿಡಿ. ಈಗ ಮಕ್ಕಳು ಸ್ಕೂಲಲ್ಲಿ ಯಾವಾಗ ತಾವು ಪೆನ್ಸಿಲ್ ಶಾರ್ಪ್ ಮಾಡ್ಕೋಬೇಕು ಅನ್ಕೊತಾರೆ ಅಂಥ ಟೈಮಲ್ಲಿ ಈ ರೀತಿ ನೋಡಿ ಆ ಪರ್ಸ್ ಒಳಗಡೆ ಈ ರೀತಿ ಶಾರ್ಪ್ ಮಾಡಿಕೊಂಡು, ಶಾರ್ಪ್ ಮಾಡ್ದಾದ್ಮೇಲೆ ಜಿಪ್ ಇರುತ್ತಲ್ಲ, ಜಿಪ್ಪಲ್ಲಿ ಕ್ಲೋಸ್ ಮಾಡ್ಕೊಂಡಿಟ್ರೆ ನಮಗೆ ಆ ಬ್ಯಾಗ್ ಒಳಗಡೆ ಸ್ವಲ್ಪನೂ ಕೂಡ ಪೆನ್ಸಿಲ್ದು ನಾವು ಶಾರ್ಪ್ ಮಾಡಿರ್ತೀವಲ್ಲ ಅದು ಬೀಳೋದಿಲ್ಲ, ಬ್ಯಾಗು ಕೂಡ ನೀಟಾಗಿರುತ್ತೆ. ಮತ್ತು ಮನೆಗೆ ಬಂದ ತಕ್ಷಣ ನಾವು ಆ ಪರ್ಸನ್ನು ತೆಗೆದು ಆ ಶಾರ್ಪ್ ಮಾಡಿರೋದೆಲ್ಲನೂ ಕೂಡ ಡಸ್ಟ್ಬಿನ್ಗೆ ಹಾಕ್ಬೋದು. ಈ ರೀತಿ ಮೇಂಟೈನ್ ಮಾಡ್ಬೋದು. ಬ್ಯಾಗುಗಳು ಬೇಗ ವಾಶ್ ಮಾಡಿದ್ರೂ ಕೂಡ ನಮ್ಗೆ ಈಗಿರೋ ಟೈಮಲ್ಲಿ ತುಂಬ ಮಳೆ ಬರೋದ್ರಿಂದ ಬೇಗನೂ ಕೂಡ ಡ್ರೈ ಆಗಲ್ಲ. ಅದಕ್ಕೆ ಈ ರೀತಿ ಮಾಡಿ.
ನಾನು ಇಲ್ಲಿ ವೇಸ್ಟ್ ಆಗಿರುವಂಥ ಒಂದು ರೊಟ್ಟಿ ಬಾಕ್ಸನ್ನು ತಗೊಂಡಿದ್ದೀನಿ. ಇದೇ ಪ್ಲೇಸಲ್ಲಿ ನೀವು ಬೇಕಿದ್ದರೆ ಶೂ ಬಾಕ್ಸ್ ಬರುತ್ತಲ್ಲ, ಅದನ್ನಾದರೂ ತಗೋಬೋದು. ಇಲ್ಲಾಂದರೆ ಆನ್ಲೈನಲ್ಲಿ ಆರ್ಡರ್ ಮಾಡಿದಾಗ ನಮ್ಗೆ ಈ ರೀತಿ ಬಾಕ್ಸ್ಗಳು ತುಂಬಾ ಇರುತ್ತೆ. ಅದನ್ನು ತಗೊಂಡು ಈ ರೀತಿ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ಳಿ. ಇದನ್ನು ಏನಕ್ಕೆ ಬಳಸಬೇಕು, ಏನಕ್ಕೆ ಕಟ್ ಮಾಡ್ತಿದ್ದೀನಿ ಅಂತ ನಿಮಗೆ ನಾನು ಆಮೇಲೆ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಬಂದುಬಿಟ್ಟು ಐದು ಪೀಸ್ಗಳನ್ನಾಗಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಲೇಟಲ್ಲಿ ಈ ರೀತಿ ಸ್ವಲ್ಪ ತಣ್ಣಗಿರುವ ಅನ್ನವನ್ನು ತಗೊಳ್ಳಿ. ಅಕಸ್ಮಾತ್ ಬಿಸಿ ಇದ್ದರೆ ಸ್ವಲ್ಪ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ. ಈಗ ಈ ಅನ್ನದ ಮೇಲೆ ಸ್ವಲ್ಪ ನಾವು ಅಡುಗೆ ಸೋಡಾವನ್ನು ಹಾಕ್ಕೊಳ್ಳೋಣ. ಇಲ್ಲಿ ಬಂದುಬಿಟ್ಟು ನಾನು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಎರಡು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನಾರ್ಮಲಾಗಿ ಈಗ ಒಂದು ಟೇಬಲ್ ಸ್ಪೂನ್ ಅಳತೆ ಅಂದ್ಕೊಳ್ಳಿ. ಇಷ್ಟು ಹಾಕ್ಕೊಂಡು ಈಗ ಇದ್ರ ಮೇಲೆ ನಾವು ಹಾರ್ಪಿಕ್ಕನ್ನು ಹಾಕ್ಕೊಳ್ಳೋಣ. ಅನ್ನ, ಅಡುಗೆ ಸೋಡಾ ಮತ್ತು ಹಾರ್ಪಿಕ್ಕು, ಬಾತ್ರೂಮ್ ಕ್ಲೀನ್ ಮಾಡೋಂಥ ಹಾರ್ಪಿಕ್ಕು ಈ ರೀತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ತಕ್ಷಣ ನಮಗೆ ಆ ಸೋಡಾ ಪುಡಿ ಹಾಕಿದ್ದೀವಲ್ಲ, ಹಂಗಾಗಿ ಹಾರ್ಪಿಕ್ ಆದ ತಕ್ಷಣ ನಮ್ಗೆ ಯಾವ ರೀತಿ ಅಂದರೆ ಬಬುಲ್ ರೀತಿ ಬಂದುಬಿಟ್ಟು ನೋಡಿ ನೊರೆ ನೊರೆ ಎಲ್ಲ ಕಾಣಿಸ್ತಿದೆ ಎಲ್ಲ, ಈ ರೀತಿ ಆಗಿಬಿಡುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೆ ಕಾಣಿಸ್ತಿರ್ಬೋದು, ಮಿಕ್ಸ್ ಮಾಡ್ತಾಯಿದ್ರೆ ನಮಗೆ ಆ ಅಡುಗೆ ಸೋಡಾ ಮತ್ತು ಹಾರ್ಪಿಕ್ ಹಾಕಿರೋದ್ರಿಂದ ಎಲ್ಲನೂ ಕೂಡ ನಮಗೆ ನೊರೆ ಥರ ಯಾವ ರೀತಿ ಬಂದಿದೆ ಅಂತ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ನಾವೇನು ಮಾಡಬೇಕಂದ್ರೆ, ಆಗಲೇ ನಾವು ಕಟ್ ಮಾಡಿ ಈ ಥರ ಪೀಸ್ ಮಾಡಿ ಇಟ್ಕೊಂಡಿದ್ವಲ್ಲ ರೊಟ್ಟಿ ಬಾಕ್ಸು, ಅದ್ರ ಮೇಲೆ ನಾನು ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಹಾಕಿ ಈ ರೀತಿ ಫುಲ್ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇದನ್ನು ಏನಕ್ಕೆ ಬಳಸೋದಂದರೆ, ಈಗ ಕೆಲವೊಂದು ಮನೆಗಳಲ್ಲಿ ತುಂಬಾ ಇಲಿಗಳ ಕಾಟ ಇರುತ್ತೆ. ಎಷ್ಟೊಂದ್ರೆ ಅಂದರೆ ನಾವು ಗ್ಯಾಸ್ ಸ್ಟೋವ್ ಒಳಗಡೆ ಕೂಡ ಸೇರ್ಕೊಂಡ್ಬಿಟ್ಟು ಆ ವೈರ್ಗಳು ಕಟ್ ಮಾಡ್ತಾ ಇರುತ್ತೆ. ಏನೇ ಒಂದು ಚಿಕ್ಕ ವೈರ್ ಇದ್ದರೂ ಕಟ್ ಮಾಡೋದು, ಬಟ್ಟೆ ಎಲ್ಲ ಕಚ್ಚೋದು ಈ ರೀತಿ ಮಾಡ್ತಾ ಇರುತ್ತೆ. ನಿಮಗೆ ತುಂಬ ಇಲಿಗಳ ಕಾಟ ಇದೆ ಅಂದರೆ ಈ ರೀತಿ ಮಾಡ್ಕೊಳ್ಳಿ. ನಾವು ಅಡುಗೆ ಸೋಡಾ ಹಾರ್ಪಿಕ್ ಹಾಕಿರೋದ್ರಿಂದ ಅವು ಆ ಅನ್ನವನ್ನು ತಿಂದ ತಕ್ಷಣ ಏನಾಗುತ್ತೆ ಅಂದರೆ ಅಲ್ಲೇ ಸತ್ತೋಗ್ಬಿಡುತ್ತೆ. ಇದು ತಿಂದ ತಕ್ಷಣ ಅದಕ್ಕೆ ಹೊಟ್ಟೆ ಉರಿ, ಹೊಟ್ಟೆ ನೋವೆಲ್ಲ ಕಾಣಿಸ್ಕೊಂಡು ತಕ್ಷಣವೇ ಸತ್ತೋಗ್ಬಿಡುತ್ತೆ. ಏನೋ ಪದಾರ್ಥ ಇದೆ ಅಂತ ಬೇಗ ತಿನ್ನೋಕೆ ಬರುತ್ತೆ, ಬಟ್ ತಿಂದ ತಕ್ಷಣ ನಾವು ಸತ್ತೋಗುತ್ತೆ. ನಿಮಗೆ ಜಾಸ್ತಿ ಇಲಿಗಳ ಕಾಟ ಇದ್ದರೆ ಇನ್ನೂ ಜಾಸ್ತಿ ಮಾಡಿಕೊಂಡು ರೂಮುಗಳಲ್ಲಿ ಈ ರೀತಿ ಎಲ್ಲೆಲ್ಲಿ ಇಲಿಗಳಿರುತ್ತೋ, ಎಲ್ಲೆಲ್ಲಿ ಓಡಾಡುತ್ತೆ ಅಂತ ಅನಿಸುತ್ತೋ ಅಲ್ಲೆಲ್ಲನೂ ಕೂಡ ಒಂದೊಂದು ಇಡಬಹುದು. ನೋಡಿ, ಈ ರೀತಿ ನಾವು ಜಾಸ್ತಿ ಬೆಂಕಿ ಪೊಟ್ಟಣ ಎಲ್ಲಿ ಬಳಸ್ತೀವಿ ಅಂದರೆ ಈಗಿನ ಕಾಲದಲ್ಲಿ ನಾವು ದೇವ್ರ ಮನೇಲಿ ಬಳಸ್ತಿರ್ತೀವಿ. ನೋಡಿ, ಈ ರೀತಿ ಖಾಲಿ ಆಗಿಬಿಡುತ್ತೆ ಬಳಸಿ ಬಳಸಿ. ಆವಾಗ ಏನು ಮಾಡ್ತೀವಿ, ಹೊಸದು ತಗೊತೀವಿ. ಈಗ ಹೊಸದು ತಗೊಂಡು ಏನು ಮಾಡ್ತೀವಿ, ಈ ರೀತಿ ಒಂದು ಬೆಂಕಿ ಕಡ್ಡಿಯನ್ನು ಹಚ್ಬಿಟ್ಟು ಈ ರೀತಿ ನಾವೇನು ಮಾಡ್ತೀವಿ, ಅದನ್ನು ಕೆಳಗಡೆ ಹಾಕ್ಬಿಡ್ತೀವಿ. ಈ ರೀತಿ ಕೆಳಗಡೆ ಹಾಕೋದ್ರಿಂದ ಏನಾಗುತ್ತಂದರೆ ನಮಗೆ ನೋಡೋದಕ್ಕೂ ಚೆನ್ನಾಗಿಲ್ಲರಲ್ಲ, ಗಲೀಜಾಗಿ ಕಾಣಿಸುತ್ತೆ. ಮತ್ತು ಅದೆಲ್ಲನೂ ಕೂಡ ಕ್ಲೀನ್ ಮಾಡೋದೊಂದು ಕೆಲಸ ಆಗುತ್ತೆ. ನೆಕ್ಸ್ಟ್ ಅದಕ್ಕೆ ಏನು ಮಾಡ್ಬೋದು ಅಂದರೆ, ಆಲ್ರೆಡಿ ಖಾಲಿಯಾಗಿರುವಂಥ ಒಂದು ಬೆಂಕಿ ಪೊಟ್ಟಣ ಇದೆಯಲ್ಲ, ಅದಕ್ಕೆ ಈ ರೀತಿ ಒಂದು ಡಬಲ್ ಸೈಡೆಡ್ ಟೇಪನ್ನು ಹಾಕ್ಬಿಟ್ಟು ಈಗ ಹೊಸ ಬೆಂಕಿ ಪೊಟ್ಟಣ ಮತ್ತು ಹಳೆ ಬೆಂಕಿ ಪೊಟ್ಟಣ ಎರಡಕ್ಕೂ ಕೂಡ ಈ ರೀತಿ ಗಮ್ ಹಾಕ್ಬಿಟ್ರೆ, ಈ ರೀತಿ ಹಾಕಿದ್ರೆ ಈಗ ಕೆಳಗಡೆ ಇರೋದು ಎಂಟಿ ಮ್ಯಾಚ್ ಬಾಕ್ಸ್, ಮೇಲೆ ಇರೋದು ಫುಲ್ ಆಗಿರೋವಂಥದ್ದು. ಈಗ ನೀವು ಪ್ರತಿ ಸಲನೂ ದೇವ್ರ ಮನೇಲಿ ಹೋಗಿ ದೀಪ ಹಚ್ಚೋಂಥ ಟೈಮಲ್ಲಿ ಈ ರೀತಿ ಒಂದು ಕಡ್ಡಿ ತೆಗೆದು ನಾವು ದೀಪವನ್ನು ಹಚ್ತೀವಿ. ಆ ಆಫ್ ಆಗಿರುವಂಥ ಕಡ್ಡಿಯನ್ನು ನಾವು ಕೆಳಗಡೆ ಬಿಸಾಕೋ ಬದಲಿಗೆ ನಾವು ಕೆಳಗಡೆ ಒಂದು ಎಂಟಿ ಬಾಕ್ಸ್ ಇಟ್ಟಿದ್ದೀವಲ್ಲ, ಅದರಲ್ಲಿ ಈ ರೀತಿ ಸ್ಟೋರ್ ಮಾಡ್ಕೊತಾ ಬಂದರೆ ನೀವು ಒಂದು ಬೆಂಕಿ ಪೊಟ್ಟಣ ಖಾಲಿ ಆಗೋಷ್ಟರಲ್ಲಿ ಕೆಳಗಡೆ ಇರುವ ಬಾಕ್ಸು ಕೂಡ ಈ ಬೆಂಕಿ ಕಡ್ಡಿಗಳಿಂದ ಫುಲ್ ಆಗುತ್ತೆ. ಆಗ ಎರಡನ್ನೂ ತೆಗೆದು ಫುಲ್ ಆದಮೇಲೆ ನಾವು ಡಸ್ಟ್ಬಿನ್ಗೆ ಹಾಕಬಹುದು.
ನಾವು ಅಂಗಡಿಯಿಂದ ಏನಾದರೂ ದಿನಸಿಗಳನ್ನು ತಂದರೆ ಈ ರೀತಿ ಪ್ಯಾಕೆಟ್ನಲ್ಲೇ ಹಾಕ್ಕೊಟ್ಟಿರ್ತಾರೆ. ಅದನ್ನು ನಾವು ತಂದು ಕಿಚನ್ನಲ್ಲಿ ಈ ರೀತಿ ಡಬ್ಬಗಳಲ್ಲಿ ಸ್ಟೋರ್ ಮಾಡ್ತೀವಿ. ನೋಡಿ, ಫುಲ್ ಎಲ್ಲನೂ ಕೂಡ ಇಡ್ಸಲ್ಲ, ನಾವು ಎಷ್ಟು ಬೇಕು ಅಷ್ಟು ಅದನ್ನು ಫಿಲ್ ಮಾಡಿಬಿಟ್ಟು ಇನ್ನು ಉಳಿದಿರೋ ಅಂಥದ್ದನ್ನು ಹಾಗೆ ಇಡ್ತೀವಿ. ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ಅದ್ರ ಒಳಗಡೆ ಗಾಳಿ ಸೇರಿಕೊಂಡು ಅದರಲ್ಲಿರುವ ಪದಾರ್ಥ ಎಲ್ಲ ಕೆಟ್ಟೋಗುತ್ತೆ. ಅದಕ್ಕೆ ಏನು ಮಾಡ್ಬೋದು ಅಂದರೆ ಈ ರೀತಿಯ ಪ್ಯಾಕೆಟ್ ಉಳಿದಿರೋ ಪ್ಯಾಕೆಟ್ ಇರುತ್ತಲ್ಲ, ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಎಲ್ಲಿವರೆಗೂ ಇರುತ್ತೋ ಆ ಪದಾರ್ಥ ಅಲ್ಲಿವರೆಗೂ ಫೋಲ್ಡ್ ಮಾಡಿ. ಈ ರೀತಿ ಮನೆಯಲ್ಲಿ ತುಂಬಾ ಈ ರೀತಿ ಟಿಕ್ ಟ್ಯಾಕ್ ಕ್ಲಿಪ್ಪುಗಳಂತೂ ಇದ್ದೇ ಇರುತ್ತೆ. ಒಂದು ಕ್ಲಿಪ್ ತಗೊಂಡು ಈ ರೀತಿ ಟೈಟಾಗಿ ಹಾಕಿಟ್ರೆ ನಮ್ಗೆ ಅದ್ರಿಗೆ ಒಳಗಡೆ ಸ್ವಲ್ಪನೂ ಕೂಡ ಗಾಳಿ ಅನ್ನೋದು ಸೇರ್ಕೊಳ್ಳೋದಿಲ್ಲ. ಎಷ್ಟೇ ದಿನ ಆದರೂ ಕೂಡ ನಮಗೆ ಅದು ಫ್ರೆಶ್ ಆಗಿ ಹಾಗೆ ಇಡುತ್ತೆ. ಮನೆಯಲ್ಲಿ ಎಲ್ಲಿ ನೋಡಿದ್ರೂ ಕ್ಲಿಪ್ಪುಗಳಂತೂ ಒಂದೊಂದು ಸಲ ಕಾಣಿಸ್ತಾನೆ ಇರುತ್ತೆ. ಅದನ್ನು ಈ ರೀತಿ ಹಾಕ್ಕೋಬಹುದು. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.